ದಕ್ಷ ದೇವನಿಗೆ ನಮಸ್ಕರಿಸುವೆನು.
ವೇ ಜೈ ಭವ.
ದಕ್ಷದೇವ, ಈ ಪ್ರಸಾದವನ್ನು ಸ್ವೀಕರಿಸು.
ಸ್ತಬ್ಧನಾಗು ಚತುರ್ಮುಖ. ಕಿರಿಯರಿಂದ ಹಿರಿಯರಿಗೆ ಮನ್ನಣೆ.
ವಿವೇಕಿಸು ದಕ್ಷದೇವ, ಕಿರಿದಾದ ಒಟು ಬೀಜವು ವಿಶಾಲವಾದ ಮರವನ್ನು ಹೊಂದುತ್ತದೆ. ಆದರೆ ಬೀಜ ವೃಕ್ಷದಿಂದ ವೃಕ್ಷವನ್ನು ಒಳಗೊಂಡ ಬೀಜಕ್ಕೆ ಕುಂದಿಲ್ಲ.
ಚೋಲ ಬ್ರಹ್ಮ, ನಾನು ಬರ್ತೇನೆಂದು ನಿನ್ನೊಡನೆ ಹೇಳಿರಲಿಲ್ಲವೇ?
ಸದಮಲನೆ ದಕ್ಷಾಪತಿ ಸದಾ ಸುಶೀಲ ನೀನೋಲ ಸದು ಮುದದಿ ಪೇಳ್ವೆ ಸದಮಲನೆ ದಕ್ಷಾಪತಿ. ಸದಮಲನೆ ದಕ್ಷಾಪತಿ ಸದಾ ಸುಶೀಲ ನೀನೋಲ ಸದು ಮುದದಿ ಪೇಳ್ವೆ ಸದಮಲನೆ ದಕ್ಷಾಪತಿ. ವಿದಾರಂತರವನೆ ಮುದಾದಿಂದ ಪೇಳ್ವೆ ವಿದಾರಂತರವನೆ ಮುದಾದಿಂದ ಪೇಳ್ವೆ ವಿದಾರಂತರವನೆ ಮುದಾದಿಂದ ಪೇಳ್ವೆ ಸದು ಮುದದಿ ಕೆಡಿಪೆ ಸದು ಮುದದಿ ಪೇಳ್ವೆ ಸದು ಮುದದಿ ಕೆಡಿಪೆ ಸದು ಮುದದಿ ಪೇಳ್ವೆ ಸದಮಲನೆ ದಕ್ಷಾಪತಿ ಸದಾ ಸುಶೀಲ ನೀನೋಲ ಸದು ಮುದದಿ ಪೇಳ್ವೆ ಸದಮಲನೆ ದಕ್ಷಾಪತಿ ಸದಮಲನೆ ದಕ್ಷಾಪತಿ ಸದಮಲನೆ ದಕ್ಷಾಪತಿ. ದಕ್ಷರಾಜ ಹೇಳಿದನು ಈ ದೇವತೆಗಳ ಸಮ್ಮೇಳನದಲ್ಲಿ, ಆದರೂ ಕಾರ್ಯವು ಮುಂಚಿ ಹೋಯಿತು.
ಏನು ನೆರೆದ ಈ ದೇವತೆಗಳ ಸಭೆಯಲ್ಲಿ ಈ ದಕ್ಷ ಬ್ರಹ್ಮನ ಮಾತು ಉಲ್ಲಂಘನೆ?
ಸಂಶಯವೇನು ದಕ್ಷರಾಜ?
ಹೇಳಿದಷ್ಟು ವಂಚಕ?
ಶಾಂತನಾಗು ದಕ್ಷದೇವ. ಶಾಂತಿಯಿಂದ ನೆಲೆಸಿರುವ ಶಾಂತಮೂರ್ತಿಯ ಮುಂಗಡೆಯಲ್ಲಿ ನಿನ್ನ ದಿಟ್ಟತನ ದಿಟ್ಟತನ
ಪರಮೇಶ್ವರ, ನೆರೆದ ಈ ದೇವತೆಗಳ ಗುಂಪಿನಲ್ಲಿ ನೀನೋರ್ವ ಹಿರಿಯನೆಂದು ಸುಮ್ಮನೆ ಇರಬೇಕಾಗುವುದು. ಸಾಕು, ಬಾಯಿ ಮುಚ್ಚು.
ಮುಂದುವರಿಯಬೇಡ ದಕ್ಷ ಬ್ರಹ್ಮ.
ಮುಂದುವರೆದರೆ ಮಹೇಶನ ಭಯವಿಲ್ಲ ಭೃಗುದೇವ.
ನಾನು ಮಹೇಶನ ಭಯಕ್ಕಾಗಿ ಮಾತನಾಡಲಿಲ್ಲ, ನಿನ್ನ ಹಿತಕ್ಕಾಗಿ ನುಡಿದೆನು.
ಅದನ್ನು ನಾವು ಬಲ್ಲೆನು. ಓ ಶಿವ, ಈ ಶಿವ ಸದಾಶಿವನೆಂದು ಹೊಗಳುತ್ತಿರುವರ ಈ ಬ್ರಹ್ಮನಂತಹ ಗೊಡ್ಡು ವೈದಿಕರು. ಓ ಸಾಂಬ ಸದಾಶಿವನನ್ನು ಅವನೆಲ್ಲಿ ಅವನೆಲ್ಲಿ ಓ ಸಾಂಬ ಶಿವ?
ಅಲ್ಲಿ ನೋಡು ದಕ್ಷ ವೀರ, ಅಕ್ಷಮಾಲಾಧರನು ಪೋಷಿತಾಂಗ ಪೂಜಿತನಾದ ಸದಾ ಶಿವನು ಅದೆಷ್ಟು ಅದೆಷ್ಟು ದಕ್ಷತೆಯಿಂದ ಕುಳಿತಿರುವನೋ ಈ ದಕ್ಷ ಬ್ರಹ್ಮನ ಜಾಮಾತನಂತೆ.
ದಕ್ಷ ಬ್ರಹ್ಮನ ಜಾಮಾತ, ದಕ್ಷ ಬ್ರಹ್ಮನ ಜಾಮಾತ. ಭೃಗುದೇವ, ನೆರೆದ ಈ ದೇವತೆಗಳ ಸಭೆಯಲ್ಲಿ ಎಲ್ಲರೂ ನನಗೆ ನಮ್ರತೆಯಿಂದ ನಮಸ್ಕರಿಸುವಾಗ ಅವರೇಕೆ ಅವನೇಕೆ ಸ್ತಬ್ಧನಾಗಿ ಕುಳಿತಿರುವರು?
ಅದೊಂದು ಅಳಿಯ ಮಾವಂದಿರ ಮೌನ ಭಾವ.
ಭೃಗುದೇವ, ಬಾಯಲ್ಲಿ ಮೌನವಾಗಿದ್ದರೆ ಕೈಯಲ್ಲೇಕೆ ಅವನು ನಮಸ್ಕರಿಸಬಾರದಿತ್ತು? ಅವನೇನು ಸದಾಶಿವನು ಅಲ್ಲ, ಅವನೋರ್ವ ಅವನೋರ್ವ ದುರವೇಷ ಭೂಕುಮಾರಿ
ಮಾರಿಯಂತೆನ್ನೆ ಬೇಡ ಮಹಾದೇವನನ್ನು. ಮಹಾದೇವನ ಮಹಾದೇವನ ಭಕ್ತಿಯಲ್ಲಿ ಮನವಿಡಬೇಕು.
ಚಂದ್ರಮ, ನಿನಗಾದ ಪರಿಭವವನ್ನು ಜ್ಞಾಪಕದಲ್ಲಿರು. ನಿನ್ನ ಮುಂಗಡೆಯಲ್ಲೇ ಮಹಾದೇವನಿಗೆ ಮತ್ತೊಂದು ಪ್ರಾಯಶ್ಚಿತ್ತವನ್ನು ಕಲ್ಪಿಸುವನು. ಬುಡನೊಳು ಕಡುತ್ತರ ದೃಢ ಭೈರವು, ಬುಡನೊಳು ಕಡುತ್ತರ ದೃಢ ಭೈರವು, ಬುಡನ ತರಿವ ದುರಧೀರನು, ಬುಡನ ತರಿವ ದುರಧೀರನು, ಬುಡನೊಳು ಕಡುತ್ತರ ದೃಢ ಭೈರವು. ಬುಡನನ್ನು ಬಂಧಿಸಿ ಮುದದಲು ರಂಜಿಸಿ ಪದವ ಮರ್ದಿಪೆ ಮದದಿಂದ. ಆ
ದಕ್ಷ ರಾಜ
ಬುಡನನ್ನು ಬಂಧಿಸಿ ಮುದದಲು ರಂಜಿಸಿ ಮದವ ಮರ್ದಿಪೆ ಮದದಿಂದ ಕರೆದು ಕೆಡವನ ಭೃಡೋಳಿ ವೀರನು, ಕರೆದು ಕೆಡವನ ಭೃಡೋಳಿ ವೀರನ ಕರಕೋಡಿಯಲ್ಲಿ ಜಯಿಸುವೆ, ಕರಕೋಡಿಯಲ್ಲಿ ಜಯಿಸುವೆ. ಸಧವನ ಬಿದೋರೆಯ ಮದಾಂಧನು ಬಿಡುವೆನೆ, ಸಧವನಂ ಬಿದೋರೆಯ ಮದಾಂಧನು ಬಿಡುವೆನೆ, ಸದಾವನಂ ಬಿದೋರೆಯ ಮದಾಂಧನು ಬಿಡುವೆನೆ, ಸದಾವನಂ ಬಿದೋರೆಯ ಮದಾಂಧನು ಬಿಡುವೆನೆ. ಬುಡನಳು ಕಡುತರ ದೃಢ ಪುಡನ ತರಿವೆ ದುರಧೀರನೋ ಮೃಗದೇವ, ಪುಡನ ತರಿವೆ ದುರಧೀರನೋ ಪುಡನಲು ಕಡುಕರ ದುಡ ಭೈರವೋ ದುಡ ಭೈರವೋ ದುಡ ಭೈರವೋ.
ದಕ್ಷರಾಜ,
ಕ್ಷೀರಸೇನ ನಾಗಭೂಷಣ ನಟರಾಜನೆಂದು ಹೊಗಳುವ ನಕ್ಷರಾಣಿ ಇದಲ್ಲ ಓ ನನ್ನ ಕ್ಷೀರಾಬ್ಧಿಯ ರಂಗಭೂಮಿ. ಕೇಳಿದೆ ಆ ಮೃಗದೇವ ಈ ದೇವತೆಗಳ ಮಾತನ್ನು.
ದಕ್ಷರಾಜ, ಈ ಸದಾಶಿವನು ನಾಗಾಭರಣ ಶೃಂಗಾರನಲ್ಲವೇ?
ನಾಗಾಭರಣ ಶೃಂಗಾರ, ಆ ಆಭರಣಗಳ ಅಲಂಕಾರವನ್ನೇ ತಿಳಿಯದೆ ಸಣ್ಣ ಸಣ್ಣ ಕಾಯಿಗಳನ್ನು ಸರಮಾಲೆಯನ್ನಾಗಿ ಕಟ್ಟಿಕೊಂಡು ಕೊರಳಿಗೆ ಯಾವಾಗಲೂ ಸೊಗಡನ್ನು ಬೀರುವ ಒಂದು ಹಳೆಯ ಸರ್ಪವನ್ನು ಸುತ್ತಿಕೊಂಡಿರುವ ಈ ದರಿದ್ರ ಪರಶಿವನು ನಿನಗೆ ಶೃಂಗಾರ ಭೂಷಿತನು. ದಾದೇಶಿ ಸಂಬಳವಿಲ್ಲದ ಹೊಗಳು ಹೊಗಳು ಬಂಟನಿರಾದ ಈ ಸಾಂಬಶಿವನಿಗೆ ಓಡುವುದಕ್ಕೆ ಬಟ್ಟೆ ಇಲ್ಲದೆ ಮಾರುತ ಕಪ್ಪಿನವನ್ನು ಕಟ್ಟಿಕೊಂಡು ಶರೀರಕ್ಕೆ ಹಣದ ಪೂಜೆಯನ್ನು ಬರೆದುಕೊಂಡು ಕೈಯಲ್ಲಿ ಒಂದು ಕಬ್ಬಿಣದ ಸಲಾಕೆಯನ್ನು ಹಿಡಿದುಕೊಂಡು ಬೀದಿ ಬೀದಿ ಬೀದಿಯಲ್ಲಿ ಆಡ್ತಿರುವ ಈ ಭಿಕ್ಷುಕನು ನಿನಗೆ ಬಸು ಭೂಷಿತನು.
ದಕ್ಷರಾಜ, ಕನಕ ಮಂದಿರನೆಂದು, ಭಕ್ತಾಧೀನನೆಂದು, ಸರ್ವೇಶ್ವರನೆಂದು ಮಗಳಾದ ಸತಿಯನ್ನು ಕೊಟ್ಟು ವಿವಾಹವನ್ನು ಮಾಡಿದ ಆ ವೈಭವದ ಮಾತನ್ನು ಮರೆತೆಯಾ?
ಅದೊಂದು ಗತಿಸಿ ಹೋದ ವೈಭವದ ಮಾತಾಗಿರುವುದು ಮೃಗದೇವ. ನಾ ಕೊಟ್ಟೆ ಮಗಳನ್ನು ನಾ ಕೊಟ್ಟೆ ಮಗಳನ್ನು ಹಾರುವ ಸ್ಮಶಾನವಾಸಿಗೆ ಹಸುಬೆಯನ್ನು ಸಂತೆಗೆ ಒತ್ತು ಮಾರುವ ಒಂದು ಮುದಿಯತ್ತನ್ನು ವಾಹನವರಾಗಿ ಮಾಡಿಕೊಂಡಿರುವ ಈ ಭಂಡ ಪರಶಿವನಿಗೆ ಅರುಳದೆ ಮರುಳಾದೆ ಮರುಳಾದೆ ಅನೇಕ ಪಿಶಾಚಿಗಳ ಹದಿನಾಯಕನಾದ ಅಂಕೆ ಸಂಖ್ಯೆಯಲ್ಲಿರದ ಪುತ್ರನಿಗೆ
ದಕ್ಷರಾಜ, ನಿನ್ನ ಮಗಳಾದ ಸತಿಯನ್ನಾದರೂ ನೋಡಿ ಶಾಂತನಾಗು.
ಸ್ತಬ್ಧನಾಗು ಜಾಲ ಬ್ರಹ್ಮ, ನೀನು ನನ್ನ ಸಹಮಿತ್ರರಂತೆ ಸುಮ್ಮನಿರಬೇಕಾಗಿದೆ. ಮೃಗದೇವ, ಏದೊಂದು ಮಹಾಯಜ್ಞವೆಂದು ಸಂಕಲ್ಪಿಸಿಕೊಂಡು ಬಂದರೆ ಅನ್ನವನ್ನು ತಿನ್ನುವ ಮೊದಲೇ ಹಾಳೆಯನ್ನು ನಾಟಿ ಮುಟ್ಟಿದ ಅಂತಾಯ್ತು ಈ ಯಜ್ಞ ಸಮಾರಂಭವು. ಹ್ಮ್ ನಡೆಯಿರಿ, ನಮ್ಮ ಮುಂದಿನ ಕಾರ್ಯದಲ್ಲಿ ವರ್ತಿಸೋಣ. ಜೈ ಭೈರವಿ, ಜೈ ಭೈರವಿ.
ಜೈ ಭೈರವಿ.